ನಮಸ್ಕಾರ ರೀ ಎಲ್ಲ ಮೈದಾನ ಪ್ರೇಮಿಗಳಿಗೆ. ಈ ವಿಡಿಯೋ ಮಾಡೋದು ಯಾವ್ದು ಉದ್ದೇಶ ಸಂಬಂಧಪ್ಪ ಅಂದ್ರೆ, ಮೈದಾನಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಇಲ್ಲಿ ಇದಾವ್ರಿ. ಪ್ರತಿಯೊಂದು ವಿಡಿಯೋದೊಳಗೆ ಒಂದೊಂದು ಸಪ್ರೇಟ್ ಆದಂಥ ಐಟಮ್ಸ್ನ ವಿಡಿಯೋ ಮಾಡಿ ಮಾಡಿ ಹಾಕ್ತೇನೆ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಒತ್ತಿರಿ. ಹಂಗೆ ಏನಾರು ತಪ್ಪ ತಡಿಯಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದನೇದು ಏನಪ್ಪಾ ಅಂದ್ರೆ ಆನ್ಲೈನ್ ಬ್ಯಾಟ್ರಿ ಬರುತ್ತೆ, ಸೆನ್ಸಾರ್ ಅಂತ ಕರೀತಾರ, ಬ್ಯಾಟ್ರಿನೂ ಅಂತ ಕರೀತಾರ ಇದಕ್ಕೆ. ಇದು ಆನ್ಲೈನ್ದೊಳಗೂ ನಿಮಗೆ ಸಿಗ್ತೈತ್ರಿ. ಇದು ಬೇಕಾದ್ರೆ ತರ್ಸ್ಕೋಬೋದ್ರಿ. ನೋಡೋಣ್ರಿ ಇದು ಯಾವ ಥರ ಐತೆ ಅಂತ ಹೇಳ್ರಿ. ಹಿಂದೆ ಆನ್ ಆಫ್ ಇರುತ್ತೆ. ಈಗ ಆನ್ ಮಾಡತ್ತೇನ್ರಿ, ಅನ್ನತ್ತೆ ಇಲ್ಲ ನೋಡೋಣ. ಇದು ಟಾರ್ಚ್ ಈ ಥರ ಬರ್ತಿದೆ, ಅನ್ನತ್ತಿಲ್ಲ ನೋಡೋಣ್ರಿ. ಈ ಥರ ಹವಾಜ್ ಬರುತ್ತೆ ಇದು. ನೋಡಿದ್ರಲ್ಲ, ಈ ಥರ ಹವಾಜ್ ಬರುತ್ತೆ. ಹಿಂದೆ ಆಫ್ ಮಾಡ್ತೇನ್ರಿ. ಅದ್ರದ್ದು ಚಾರ್ಜರ್ ಬರುತ್ತೆ, ಒಳ್ಳೆ ಅದ್ರದ್ದು ಒಂದು ಸೇಫ್ಟಿ ಬೆಲ್ಟ್ ಬರುತ್ತೆ. ಹಂಗ ಇನ್ನೊಂದು ಮುಂದಿನ ಬ್ಯಾಟ್ರಿ ಬೇರೆ ಐತ್ರಿ, ಅದನ್ನು ತೋರಿಸ್ತೇನ್ರಿ, ನೋಡ್ತಾರಿ. ಇದು ಸಿಂಗಲ್ ಬ್ಯಾಟ್ರಿ ಬರುತ್ತೆ. ಹೊಳ್ಳಿ ಎಕ್ಸ್ಟ್ರಾ ಮೆಳಿ ಬರ್ತಾವ್ರಿ, ಇದಕ್ಕೆ ಮೆಳಿ ಬ್ಯಾಟ್ರಿನೂ ಅಂತ ಕರೀತಾರ, ಇದಕ್ಕೂ ಸೆನ್ಸರ್ ಅಂತ ಕರೀತಾರ. ನೋಡೋಣ್ರಿ ಇದನ್ನ ಯಾವ ತರ ಅನ್ನತ್ತ. ಹಿಂದ ಆನ್ ಆಫ್ ಇರುತ್ತ, ಆನ್ ಮಾಡ್ತಾ ಇದೇನ್ರಿ. ಈ ತರ ಹವಾಜ್ ಬರುತ್ತೆ. ಅದಕ್ಕಿಂತ ಒಂಚೂರು ಒಂದಿಟ್ಟು ಹೈ ಲೆವೆಲ್ ಹವಾಜ್ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ತರ ಹವಾಜ್ ಬರುತ್ತೆ. ಈಗ ಇದಕ್ಕಿನ್ನ ಇನ್ನೂ ಒಂದು ಡಬಲ್ ಸೆಲ್ ಇರೋದು ಬರುತ್ತೆ, ಅದನ್ನು ತೋರಿಸ್ತೇನ್ರಿ ಇವಾಗ. ಇದು ಡಬಲ್ ಸೆಲ್ ಬರುತ್ತೆ, ಮಳಿನೂ ಬರುತ್ತೆ. ಹಿಂದ ಆನ್ ಆಫ್ ಇರುತ್ತೆ, ಇದಕ್ಕೂ ಆನ್ ಮಾಡತ್ತೇನ್ರಿ. ಇದ್ರ ಹವಾಜ್ ಹೆಂಗೈತಿ ನೋಡೋಣ್ರಿ. ಈ ತರ ಹವಾಜ್ ಬರುತ್ತೆ. ಇದಕ್ಕಿನ್ನ ಒಂಚೂರು ಪವರ್ಫುಲ್ ಆಗತ್ತ. ಇದ್ರದೊಳಗ ಡಬಲ್ ಸೆಲ್ ಬರುತ್ತೆ. ಇದು ಹವಾಜ್ ಇಲ್ಲಾರ್ದ ಬ್ಯಾಟ್ರಿ ಇದು. ಇದು ಆನ್ಲೈನ್ ಒಳಗೆ ಸಿಗೋದಿಲ್ರಿ. ಇದು ನಾವು ಸ್ವಂತ ತಯಾರು ಮಾಡ್ತೀವಿ ಇದನ್ನ. ಇದನ್ನ ಯಾವ ತರ ಅನ್ನೋದ್ ನೋಡೋಣ್ರಿ. ಇದನ್ನ ಇದಕ್ಕೂ ಆನ್ ಆಫ್ ಇರುತ್ತೆ. ಆನ್ ಮಾಡ್ತೇನ್ರಿ. ಇಲ್ಲಿ ಬಟನ್ ಹಾಕಿದ್ರೆ ಲೈಟ್ ಹತ್ತತ್ ನೋಡ್ರಿ. ಇಲ್ಲಿ ನೋಡ್ರಿ ಹವಾಜ್ ಹೆಂಗ್ ಬರುತ್ತೆ ಅಂತೇಳಿ. ಈ ತರ ಹವಾಜ್ ಬರುತ್ತೆ ಫ್ರೆಂಡ್ಸ್ ಇದು. ಹೊಳ್ಳಿ ಇದು ಇನ್ನೂ ಒಂದು ಬರುತ್ತೆ ಬ್ಯಾಟ್ರಿ ಇದು. ಇದು ಯಾವ ತರಪ್ಪ ಅಂದ್ರೆ ಆನ್ಲೈನ್ ಒಳಗೆ ಸಿಗುದಿಲ್ರಿ ಬ್ಯಾಟ್ರಿ ಇದು. ಇದು ಮಹಾರಾಷ್ಟ್ರ ಭಾಳ ಇರುತ್ತೆ ಇದು. ನಮ್ಮ ಕರ್ನಾಟಕ ವಿಶೇಷ ಕಡಿಮೆ ಸಿಗುದು, ಆನ್ಲೈನ್ ಒಳಗೂ ಸಿಗುದಿಲ್ರಿ ಇದು. ನೋಡೋಣ್ರಿ ಇದು ಯಾವ ತರ ಐತಿ ಅಂತ ಹೇಳ್ರಿ.
ಅದ್ರ ಸೇಫ್ಟಿ ಬೆಲ್ಟ್ ರೀ, ಅದ್ರ ಚಾರ್ಜರ್. ನೋಡೋಣ್ರಿ ಇದು ಯಾವ ಥರ ಆವಾಜ್ ಬರುತ್ತಂತೇಳಿ. ಇದು ಆನ್ ಆಗೈತ್ರಿ, ಈಗ ರೆಡ್ ಲೈಟ್ ಐತೈತಿ. ನೋಡೋಣ್ರಿ ಅನ್ಸುನು. ಈ ಥರ ಆವಾಜ್ ಬರುತ್ತೆ ಫ್ರೆಂಡ್ಸ್. ಇದು ನೋಡಿದ್ರಲ್ಲ ಫ್ರೆಂಡ್ಸ್, ಯಾವುದು ಇಷ್ಟ ಆಗುತ್ತೆ ಯಾವ್ದು ಇಷ್ಟ ಆಗೋಲ್ಲ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಯಾಕಪ್ಪ ಅಂದ್ರೆ ಮುಂದಿನ ಎಪಿಸೋಡ್ ಒಳಗೆ ಇದಕ್ಕಿಂತ ಮತ್ತೆ ಹೊಸ ಹೊಸದ ಮೈದಾನಕ್ಕೆ ಬೇಕಾಗುವಂಥ ಸಾಮಗ್ರಿಗಳ ನಿಮ್ಗೆ ಪರಿಚಯ ಮಾಡ್ಕೊಂತ ಹೋಗ್ತೇನ್ರಿ. ಹಂಗ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಬಾಜು ಇರುವಂಥ ಬೆಲ್ ಐಕನ್ ಕೂಡ ಒತ್ತಿ. ಯಾಕಪ್ಪ ಅಂದ್ರೆ ಮುಂದಿನ ಎಪಿಸೋಡ್ಗೆ ನನಗೆ ಮತ್ತೊಟ್ಟ ಕೆಲಸ ಮಾಡುವಂಥದ್ದು ಮನಸ್ಸು ಬರ್ತೈತ್ರಿ. ಮತ್ತೆ ಮುಂದಿನ ಎಪಿಸೋಡ್ ಭೇಟಿಯಾಗೋಣ. ಅಲ್ಲಿವರೆಗೂ ನಾನು ನಿಮ್ಮ ಪ್ರೀತಿಯ rapik nadaf. ನಮಸ್ಕಾರ ರೀ ಎಲ್ಲ ಮೈದಾನ ಪ್ರೇಮಿಗಳಿಗೆ.